ಹಾಯ್, ನಮಸ್ತೆ, welcome back to my channel. ಇವತ್ತಿನ ವ್ಲಾಗ್ ಕೊಡಗಲ್ಲು ಎರಡನೇ ಭಾಗನ ವಿಡಿಯೋ ಹಾಕ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಹೇಗಿದೆ ಅಂತ ನೋಡಿ ಬರೋಣ.
ರಾತ್ರಿ ಸಿಕ್ಕಿದ್ರಲ್ಲ ಅವ್ರು ಹುಡುಗರು.
ರೇಣುಕಾ ಸಂಘ.
ನಾನ್ ಒಟ್ನಲ್ಲಿ
ಫ್ರೆಂಡ್ಸ್, ಕೊಡಗಲ್ ದೇವಸ್ಥಾನಕ್ಕೆ ನಮ್ಮ ಮುಂದಿನ ಪಯಣ ಹೇಗಿತ್ತು ನೋಡೋಣ ಬನ್ನಿ. ಅಲ್ಲಿಗೆ ಹೋಗಿ ಬರ್ತಾಯಿದ್ದ ಭಕ್ತಾದಿಗಳನ್ನ ವಿಚಾರಿಸ್ತಾ ಇದ್ವಿ, ಎಷ್ಟು ದೂರ ಇದೆ ಇನ್ನು ಅಂತ ಕೇಳ್ತಾ ಇದ್ದೀವಿ.
ನಮ್ ಶಿವ ಒಂದು ಯಾರಾದಿರಿ ಆಯಾಸ ಆಗ್ಬಿಟ್ಟಿದೆ ಅವ್ರಿಗೆ.
ತಾನೇ ಎಳಿತಾಳ, ನನಗೆ ಹೇಳ್ತಾಳವ.
ನಾನು ನನಗೆ ಸುಸ್ತಾಗಿಲ್ಲ, ನಾನ್ ಬೆಟ್ಟ ಹತ್ತೀನಿ ಅಂತ ಅವ್ನಿ, ಆದ್ರೂ ಕೇಳ್ತಾ ಇಲ್ಲ ಇವರು.
ಫ್ರೆಂಡ್ಸ್, ನಾವು ಕೋಡ್ಗಲ್ ಬೆಟ್ಟ ಹತ್ತುತ್ತಾ ಇದ್ದೀವಿ. ಆದರೆ ಭಾರಿ ತುಂಬ ಕಷ್ಟ ಆಗಿರೋದ್ರಿಂದ ಇಲ್ಲಿ ರೆಸ್ಟ್ ಮಾಡ್ತಾ ಇದ್ದೀವಿ. ನೀವು ಒಂದ್ಸರಿ ಹತ್ತಿ, ನನಗೆಲ್ಲ ಬೆವ್ರು ಕಿತ್ಕೊಬಿಡ್ತು ಹತ್ತಿ.
ನಮ್ಗೆ ಹೇಳ್ತಾಳ, ತಾನೇ ಹತ್ತಾ ಇಲ್ಲ ಅಲ್ಲಿ.
ನಾನು ಹತ್ತುತ್ತಾ ಇದ್ದೀನಿ ಫ್ರೆಂಡ್ಸ್, ಇವರು ಹತ್ತುತ್ತಾ ಇಲ್ಲ, ಇವ್ರು ಹತ್ತುತ್ತಾ ಇಲ್ಲ, ಇವರು ಸ್ಟಾಪ್ ಮಾಡಿದ್ದಾರೆ.
ಬನ್ನಿ ಮಾತಾ ಹೋಗಮ್ಮ.
ಯಾರಾದಿರಿ ಶಿಷ್ಟು ಬಂದು ಶಿಷ್ಟು.
ಅಯ್ಯೋ, ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ ಇಷ್ಟು ಹತ್ಬೇಕು ಅಂದರೆ. ಏನೋ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದರೆ ತುಂಬ ಕಷ್ಟ. ಐದು ನಿಮಿಷ ಕೂತಿ ತಗೋಣ ಬೇಡ. ಫ್ರೆಂಡ್ಸ್, ಬೋರ್ಡ್ ಹಾಕಿದ್ದಾರೆ,
ಇನ್ನು ಝೂಮ್ ಮಾಡ್ಬೇಕು ಬೋರ್ಡ್.
ಬೋರ್ಡ್ ಝೂಮ್ ಮಾಡೋಣ. ಕೋಡ್ಗಲ್ ಬೆಟ್ಟಕ್ಕೆ ದಾರಿ ಅಂತ ಇದೆ, ಮೇಲ್ ಕತ್ತಬೇಕು.
ಕೊಡಿಲಿ.
ಹತ್ತಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಇದೇ ಕಾಲ್ ದಾರಿ ಅಂದ್ಬಿಟ್ಟು ಅಲ್ಲಿ ಗಂಟೆ ಹಿಡ್ಕದ್ ನಡ.
ಕೋ ಸ್ವಲ್ಪ ಹಿಡ್ಕೊಳ್ಳಿ. ಫ್ರೆಂಡ್ಸ್, ಹತ್ತುತ್ತಾ ಇದ್ದೀವಿ. ನಮ್ಮ ಶಿವು ಹತ್ತುತ್ತಾ ಇದ್ದಾರೆ. ನಮಗೆ ಶಕ್ತಿ ಬರಲಿ ಅಂತ ಹತ್ತುತ್ತಾ ಇದ್ದೀವಿ. ಉಂಡಾಗಲ್ಲ, ಆ ಕಡೆಯಿಂದ ಬರಲ್ಲ, ಕಟ್ ಮಾಡ್ತೀನಿ ಇರಪ್ಪ, ಮೇಲ್ ಕತ್ಬಿಡ್ಕೊಂಡ. ಫ್ರೆಂಡ್ಸ್, ಮಹದೇಶ್ವರರ ಕಥೆಯನ್ನು ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಪೌರಾಣಿಕ ಹಿನ್ನೆಲೆಯನ್ನು. ಶರವಾಸುರ ಅಂತ ಎಂಬ ಒಬ್ಬ ದೈತ್ಯ ಇದ್ರಂತೆ. ಮಹದೇಶ್ವರರು ಈ ಕೋಡ್ಗಲ್ ಬೆಟ್ಟದಲ್ಲಿ ನಾಶ ಮಾಡಿದರು ಅಂತ ಹೇಳ್ತಾಯಿದ್ರು. ಅದರಿಂದ ಇದು ಕೊಡಗಲಲ್ಲಿ ತಪಸ್ಸು ಮಾಡಿದ ಸ್ಥಳವಾಗಿದ್ದರಿಂದ ಇಲ್ಲಿಗೆಲ್ಲರೂ ಬರ್ತಾರೆ. ಇದ್ದೀವಿ. ಇಲ್ಲಿ ಯಾರು ಬೇಗ ಹತ್ತುತ್ತಾ ಇಲ್ಲ ಹುಡುಗರೆ.
ಲಾಸ್ಟ್ ಬರ್ತಾರ ನೀನೇ ನಮ್ಗೆ.
ಇವ್ರು ಹತ್ತಕ್ಕಾಗ್ಲಾರ್ದೆ ನಿಧಾನಕ್ಕೆ ಸುಧಾರಿಸ್ಕೊ ಹತ್ಕೊ ಬರ್ತಾ ಇದ್ದಾರೆ.
ಯಾರಿದಾರು chirag?
ಕೋಡ್ಗಲ್ ಹತ್ರ ಬಂದಿದ್ದೀವಿ.
ಇದೆ ನೋಡು ಇಲ್ಲಿ
ಇಲ್ಲಿ ಬಾವುಟ ಕಾಣ್ತಾ ಇದೆ.
ದೊಡ್ಡದು.
ಕಷ್ಟ ಆದರೂ ಪರವಾಗಿಲ್ಲ ಅಂತ ಹತ್ತಿದ್ದೀವಿ. ಕಷ್ಟಪಟ್ಟಿದ್ದಕ್ಕೆ ತಕ್ಕ ಪ್ರತಿಫಲ ಸಿಕ್ಕರೆ ಸರಿ. ನಿಧಾನಕ್ಕೆ ಹೋಗ್ತಾ ಇದ್ದೀವಿ ಮಂದಗತಿಯಲ್ಲಿ. ಫ್ರೆಂಡ್ಸ್, ಇನ್ನೇನು ಬಂದ್ವಿ ಕೋಡ್ಗಲ್ ಬೆಟ್ಟಿಗೆ. ಸಾಂಗಲ್ಲಿ ಇದೆಯಲ್ಲ, ಏಳು ಮಲೆಯ ಮೇಲೇರಿ ಕುಂತವನೇ ನಮ್ಮ ದೇವ. ಫ್ರೆಂಡ್ಸ್, ಕೋಡ್ಗಲ್ ಹತ್ರ ಬಂತು ಇವಾಗ. ಫ್ರೆಂಡ್ಸ್, ನಾವಿಲ್ಲೇ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲೊಂದು ಸಣ್ಣ ಗುಹೆ ಇದೆ. ಹಾಗೂ ದೇವಸ್ಥಾನ ಮುಂಭಾಗದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಮಾ ಇದು ಮಾಡಿದ್ದಾರೆ. ಸೀಟು ಗೀಟೆಲ್ಲ ಹಾಕಿದ್ದಾರೆ. ಮೊದಲೆಲ್ಲ ಸೀಟು ಇರಲಿಲ್ಲ, ಬರೀ ಕಲ್ಲು ಜೋಡಣೆ ಇತ್ತು. ಹಂಗೆ ನೋಡ್ಕೊಂಡು ಬರ್ತಾ ಇದ್ವಿ ಯಾವಾಗಲೂ. ಹಂಗೆ ಹಿಂಗೆ ಮಾಡಿ ಬೆಟ್ಟ ಹತ್ತಿ ನಾವು ಕೊಡಗಲ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲೇ ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳೋಣ ಅಂತ ಬಂದ ತಕ್ಷಣ ಕೈ ಮುಗಿದು ದೇವ್ರಿಗೆ. ಅಲ್ಲೇ ಎಲ್ಲ ಹುಡುಗರೆಲ್ಲ ಮಲ್ಕೊಬಿಟ್ಟಿದ್ದಾರೆ. ನಾನು ಹಾಗೆ ನೋಡಿ ಒಂದು ರೌಂಡು ವೀಡಿಯೋ ಮಾಡ್ತಾ ಇದ್ದೆ.
ಊರ ಆದ್ರೆ ಹೋಗ್ತಾರ ಅವಾಗ.
ಮತ್ತೆ ಸುಮ್ನಿದ್ರ ಹೆಂಗ
ಯಾರ?
<laughs>
ಅಲ್ಲಿ ಕಾಣ್ತಾ ನೋಡ, ಅಲ್ಲಿ ಬೆಟ್ಟ ನಂಗೆ ನೋಡೋದಿಲ್ಲ.
ಟಾರ್ಚ್ ಆಫ್ ಮಾಡು. ಟಾರ್ಚ್.
ಸಂಘ
ಆ ಬೆಟ್ಟ ಅಲ್ಲಿ ಕಾಣ್ತಾ.
ರಾತ್ರಿ ಸಿಕ್ಕಿದ್ರಲ್ಲ ಅವಾಗ ಹುಡುಗ.
ಇಲ್ಲಿ ಇಲ್ಲೋ ಬೆಟ್ಟ ಅಂದ್ರೆ ಗುಡ್ಡನ
ರೇಣುಕಾ ಸಂಘ.
ಈಗ ಅದಕ್ಕೆ ತ್ರಿಶೂಲ್ ಹತ್ರ ಇಡಿ ಈ ಗುಡ್ಡನ.
ಹ್ಞೂ
ತ್ರಿಶೂಲ ಕಲ್ಲು.
ನೋಡಿದ್ನಲ್ಲ ಇವ್ರು ದರ್ಶನ.
ಮ್ಯಾಚ್ ಬಾಕ್ಸ್ ತಂದಿದ್ದೀರಾ?
ಏ ಇಪ್ಪತ್ತು ಮನೆ ಕಟ್ಟಾರ
ಮತ್ತೆ ಮ್ಯಾಚ್ ಬಾಕ್ಸ್, ಆ ಮ್ಯಾಚ್ ಬಾಕ್ಸ್ ಇದ್ರೆ ನೋಡಲ್ಲಿ ಕರ್ಪೂರ ಹಚ್ಚೋಣ. ಹಚ್ಚಂಗಿಲ್ಲ. ಅಲ್ಲಿ ಈಸ್ಕೊಳ್ಳಿ ಈಸ್ಕೊಳ್ಳಿ ಅಂತಂದ್ರಪ್ಪ. ನೋಡಿ ಫ್ರೆಂಡ್ಸ್, ಇವರು ಹತ್ತಿ ಹಿಡಿಲಾರ್ದೆ ಮಲಗ್ಬಿಟ್ಟವ್ರೆ ಇವರು.
ಹನ್ನೊಂದು ಮುಕ್ಕಾಲ್ಗೆ.
ಹನ್ನೆರಡು ಗಂಟೆಗೆ ಅನ್ಸುತ್ತ.
ಏನು ಗುಹೆ ಥರ ಆಯ್ತಲ್ಲ, ಜೇನ್ ಗೀನ್ ಕಟ್ಟಿತ್ತೇನೋ.
ಇಲ್ಲಿ
ಸೀದವ್ರೆ
ಕೆಳಗಡೆ ಅಲ್ಲಿ ಇತ್ತು ಜೇನ, ನಾನು ಹತ್ಕೊಂಡ್ ಬಂದೆ.
ಸೀದವ್ರೆ ಜೇನು ಕಟ್ಟಿರ್ಬೇಕು ಅಲ್ಲಿ. ಕಪ್ಪಗಿರೋದ್ರಿಂದ ಸೀದಾರ ಅಂತಲ್ಲ.
ಒಂದು ವಾರಡೆಗೆ ಕಟ್ಟಿರೋದು.
ವಾರಡೆ ಕಟ್ಟಿರೋದು ಅದು.
ಮೋಡ ಚೆನ್ನಾಗಿ ಬೀಳ್ತೈತೆ.
ಹ್ಮ್. ಹಾ, ಬೆಟ್ಟದಲ್ಲೇ ಇದ್ದಿದ್ದು.
ನೀನು ಮೂರು ವರ್ಷ ಬೆಟ್ಟದಲ್ಲಿದ್ದಲ್ಲ, ಕೋಡ್ಗಲ್ ಹೆಸರು ಹೆಂಗ್ ಬಂತು?
ಹ್ಮ್. ಗೊತ್ತಿಲ್ಲ. ಗೊತ್ತಿಲ್ಲ.
ಕೋಡಗಲ್ ಅಂತ ಯಾಕೆ ಹೆಸರು ಬಂತು ಅಂತ ಕೇಳ್ತಾ ಇದಾರೆ.
ಎಲ್ಲಾನು ಕೂಡ್ಸಿ ಕಟ್ಟಿರ್ಬೇಕು ಕಲ್ಲ, ಅದಕ್ಕೆ ಬಂದಿರ್ಬೇಕು.
ಲಿಂಗವನ್ನು ಪೂಜೆ ಮಾಡ್ತಾರೆ ಇಲ್ಲಿ. ಇಲ್ಲಿ ಸ್ವಲ್ಪ ಜನ ಗಿರಿಜನ ಮಾತ್ರ ವಾಸಿಸ್ತಾರೆ. ನಮ್ಮ ಹುಡುಗರೆಲ್ಲ ಸ್ವಲ್ಪ ಹೊತ್ತು ಮಲ್ಕೊಂಡು ಹಾಗೇನೆ ರೆಸ್ಟ್ ಮಾಡಿ ಒಂದು ಗಂಟೆ ಬಿಟ್ಟು ಹೊರಡೋಣ ಅಂತ ಇದ್ದಾರೆ. ಹಾಗೆ ನಮ್ಮ ಹುಡುಗ ಧ್ಯಾನ ಮಾಡ್ತಾ ಕುಳಿತಿದ್ದಾನೆ. ಇವನ ಹೆಸರು ಗೌತಮ್ ಅಂತ, ನಮ್ಮ ನಂದಿನಿಯವರ ಮಗ, ಅಂದರೆ ಅತ್ತಿಗೆ ಆಗಬೇಕು, ನಮ್ಮ ಅಣ್ಣನ ಹೆಂಡತಿ.
ಫ್ರೆಂಡ್ಸ್, ಅಲ್ಲೇ ಒಂದು ಒನ್ ಅವರ್ ಇದ್ವಿ. ಅಲ್ಲೇ ಹುಡುಗರೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಆಟ ಆಡ್ಕೊಂಡು ಮಲಗಿದ್ದಾರೆ. ರೆಸ್ಟ್ ಮಾಡಿ ಆಮೇಲೆ ಇಳಿಯೋಣ ಅಂತ ಹೋಗ್ತಾ ಇದ್ದೀವಿ.
ಅಸ್ಸಮ ಅಲ್ಲೇ ಕಡ್ಡಿ ಇಲ್ವಾ?
ನನ್ನ ಕಡ್ಡಿನೂ ಬಿಡಿಸಿರಲ್ವ ಅವರು ಕಡ್ಡಿಗಳು.
ಅಲ್ಲೇ ಕೈ ಹಿಡ್ಕೋಬೇಕು, ಒಳಗೆ ಹಿಡ್ಕೋಬೇಕು ನೀನು. ಕಡ್ಡಿನ ಕಡ್ಡಿನ ಒಳಗೆ ಹಿಡ್ಕೊ.
ತುಂಬು.
ಹ್ಮ್ ಅಲ್ಲಿ ಮೇಲೆ ಅಲ್ಲಿ ಗಾಡಿಗಳ ಹತ್ತುತ್ತ ಮೇಲೆ
ಫ್ರೆಂಡ್ಸ್, ನಾವು ಇವಾಗ ಹೊರಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ, ಅಲ್ಲೈತಾವ.
ಚೆನ್ನಾಗಿತ್ತು ಪ್ಲೇಸ್.
ಮಧ್ಯೆ ಮಧ್ಯೆ ಅದು.
ಮಧ್ಯ ಹಾಂ ಹೋಯ್ತಾವ ಗಾಡಿಗಳು.
ಹಾಂ, ಲೈವ್ ಆನ್ ಆಗದೆ ಹೋಯ್ತಲ್ಲ.
ತೋರ್ಸಿ. ಯಾರು ತೆಗೋ ಅಪ್ಪನ ಬರೋದಿಲ್ಲ.
ಇದು ಹೆಂಗೆ ಇಳ್ದಲ್ಲಿ ನೀನು ನಂದಿ?
ಹಿಂಗ ಕೈಯ ಕೊಟ್ಟು ಇಳಿಬೇಕು ನೋಡಿಲೆ. ಹೋದ ಕಾಲು ಹಿಂಗೆ ಬಳಸ್ತೀನಿ ಅಂದ್ರೆ ಆಗಲ್ಲ ನೋಡಿಲ್ಲಿ.
ಅಲ್ಲಿ ತಗೋ ಗಂಟೆ ಕಟ್ರಲ್ಲ, ಅಲ್ಲಿ ಯಾರು ಹೊಡೆಯೋಕಾದ್ದು ಗಂಟೆನ?
ಅಲ್ಲಿಂದ ಅಲ್ಲ.
ಹಾಂ.
ನೋಡ್ರಪ್ಪ, ಇದೊಂದು ನೋಡಿರ್ಲಿಲ್ಲ, ನೋಡ್ಕಂದ್ರೆ.
ಓ, ಇಳಗೋದು ಭಾರಿ ಕಷ್ಟ ಇವಾಗ. ಇವಾಗ ಇಳ್ತಾ ಇದ್ದೀವಿ. ಅವಳೇ.
ಅದೇ ಕೋಡ್ಗಲ್ ಬೆಟ್ಟ.
ಫ್ರೆಂಡ್ಸ್, ನಾವು ಅಲ್ಲಿ ಹೋಗಿ ಹೋಗಿ ಬರ್ತಾ ಇದ್ದೀವಿ, ನಾನು ಮತ್ತು ನನ್ನ ನಂದಿನಿ.
ನಾನು
ಕೋಡ್ಗಲ್ ಬ್ಲಾಗ್ ಇಷ್ಟವಾದಲ್ಲಿ
ಲೈಕ್ ಕಮೆಂಟ್.
ಕಮೆಂಟ್ ಮಾಡಿ, ಶೇರ್ ಮಾಡಿ.
ಅಲ್ಲಿ ಬಸ್.
ಬಸ್ ಬರ್ತಾಯಿದ್ದ.
ಅಲ್ಲಿ ಬೆಟ್ಟಕ್ಕೆ.
ಫ್ರೆಂಡ್ಸ್, ಇವಾಗ ನಾವು ಕೋಡ್ಗಲ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ, ನಾವು ಮತ್ತು ನನ್ನ ನಂದಿನಿ. ನಾನು ನಂದಿನಿ ಕೋಡ್ಗಲ್ ಬಂದೀನಿ.
ದಾರಿ ಸರಿ ಇಲ್ಲ ಆದ್ರೂ ಹೋಗಿ.
ದಾರಿ ಸರಿ ಇಲ್ಲ, ಆದರೂ ಹೋಗೀನಿ. ಫ್ರೆಂಡ್ಸ್, ಮಲೆ ಮಹದೇಶ್ವರ ಬೆಟ್ಟದಲ್ಲಿರುವ ಕೋಡ್ಗಲ್ ದೇವಸ್ಥಾನ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ thank you. ನಾವು ಮತ್ತು ನಮ್ಮ ಕುಟುಂಬದ ಪ್ರವಾಸ ಹೀಗೆ ಇತ್ತು. Thank you supporting.